ನನಗೆ ನಿನ್ನೆ ಪೊಲೀಸ್ ಒಬ್ರು ಫೋನ್ ಮಾಡಿ ಕೇಳ್ತಾರೆ ನೀವು ಅಕ್ಕಿಮ ಅವರು ಅಂತ ಹೇಳಿ ನಾನು ಪುತ್ತೂರು ಕೋರ್ಟ್ ಹತ್ರ ಇದ್ದೇನೆ ಅಂತ ಹೇಳಿದೆ ಯಾಕೆ ಅಂತ ಕೇಳುವಾಗ ಒಂದು ನೋಟಿಸ್ ಇದೆ ಅಂತ ಹೇಳಿದ್ರು ಆಯ್ತು ತನ್ನ ಅಂತ ಹೇಳಿದೆ ನೋಟಿಸ್ ಅನ್ನು ಓದಿ ನೋಡುವಾಗ ಎಸಿಯವರು ಕಲಿಸಿದ ನೋಟಿಸ್ ಎಸ್ ಅದರಲ್ಲಿ ಇರುದೇನು ನಿಮ್ಮನ್ನು ಯಾಕೆ ಗಡಿಪಾರು ಮಾಡಬಾರದು ಅಂತ ಹೇಳಿದೆ ನಾನು ಆ ಪತ್ರವನ್ನು ಓದಿದಾಗ ಪತ್ರದಲ್ಲಿ ಇರುದೇನು ನನ್ನ ಮೇಲೆ ಒಂಬತ್ತು ಕೇಸ್ ಇದೆ ಅಂತ ಹೇಳಿ ಪುತ್ತೂರು ಪೊಲೀಸನವರು ಸುಳ್ಳು ಎಸಿಯವರಿಗೆ ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಶಾಸಕರ ಒತ್ತಡದ ಮೇರೆಗೆ ನಿರಂತರ ನಾಲ್ಕು ತಿಂಗಳಿಂದ ಪುತ್ತೂರು ಶಾಸಕರು ಅಕೀಮ್ ಅಕೀಂಪೂರನ ಕಂಡು ನೀವು ಗಡಿಪಾರು ಮಾಡಬೇಕಂತೇಳಿ ಇದೇ ಪುತ್ತೂರು ಪೊಲೀಸ್ ಠಾಣೆಗೆ ಖುದ್ದು ನನ್ನ ಹತ್ರ ಪುತ್ತೂರು ಇನ್ಸ್ಪೆಕ್ಟರ್ ಈಗಿನ ಇರುವ ಈಗ ಇರುವಂತ ಪುತ್ತೂರು ಇನ್ಸ್ಪೆಕ್ಟರ್ ಹೇಳಿದ್ದಾರೆ ನೀವು ಶಾಸಕರ ಬಗ್ಗೆ ಮಾತನಾಡಬಾರದು ಇನ್ನು ಮುಂದಕ್ಕೆ ಪುತ್ತೂರು ಶಾಸಕರ ಬಗ್ಗೆ ಮಾತನಾಡಬಾರದು ನೀವು ಸರ್ಕಾರದ ತಪ್ಪುಗಳನ್ನು ಮಾತನಾಡಬಾರದು ಮಾತನಾಡಿದರೆ ನಿಮ್ಮನ್ನು ಮತ್ತೊಮ್ಮೆ ಗಡಿಪಾರು ಮಾಡಿಸ್ತೇವೆ ಅಂತೇಳಿ ಇದೇ ಪುತ್ತೂರು ಇನ್ಸ್ಪೆಕ್ಟರ್ ಮೊನ್ನೆ ಹೇಳಿದ್ದಾರೆ ನಾನು ನಾಲ್ಕು ತಿಂಗಳ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೇನೆ ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಕುತಂತ್ರ ಮಾಡ್ತಾ ಇದ್ದಾರೆ ಪುತ್ತೂರು ಎಂಎಲ್ಎ ಅಂತ ಹೇಳಿ ನನ್ನಂತವರನ್ನು ಗಡಿಪಾರು ಮಾಡಬೇಕಾಗಿದೆ ಅಲ್ಲ ಇಲ್ಲಿ ಕೋಮು ಗಲಭೆ ಪ್ರಚೋದನೆ ಕೊಡುವಂತವರು ಕೊಲೆ ಮಾಡುವಂತವರು ತ್ರೀ ನೋಟಸನ್ ಕೇಸ್ ಇದ್ದಂಥವರನ್ನು ಗಡಿಪಾರು ಮಾಡಬೇಕಾಗಿದೆ ಇದೇ ಪುತ್ತೂರು ಶಾಸಕ ಅಶೋಕ್ ರೈ ಒಟ್ಟಿಗೆ ಇರುವವರು ಯಾರು ಪ್ರಜ್ವಲ್ ರೈ ಬೀಚ್ ರೈ ಬೇರೆ ಈ ಇತ್ತೀಚೆಗೆ ಅಂದ್ರೆ ನಗರಸಭೆ ಅಧ್ಯಕ್ಷ ನಿಂದನೆ ಮಾಡಿದಂತ ತ್ರೀ ನೋಡೋಣ ಕೇಸ್ ಇದ್ದಂಥ ವ್ಯಕ್ತಿಗಳನ್ನು ಗಡಿಪಾರು ಮಾಡುದು ಬಿಟ್ಟು ಶಾಸಕರ ತಪ್ಪುಗಳನ್ನು ಎತ್ತಿ ತೋರಿಸಿದಂತ ವ್ಯಕ್ತಿಯನ್ನು ಗಡಿಪಾರು ಮಾಡುವುದಾದರೆ ಇದು ಯಾವ ನ್ಯಾಯ ನಾವು ಯಾವುದೇ ಒಂದು ಕೋಮು ಗಲಭೆಯಲ್ಲಿ ಭಾಗಿಯಾಗಲಿಲ್ಲ ಆ ನೋಟಿಸ್ ಅಲ್ಲಿ ಇರದು ನೀವು ಗುಂಪು ಗುಂಪಾಗಿ ಹೋಗಿ ಸಾರ್ವಜನಿಕ ತೊಂದರೆ ಕೊಟ್ಟಿದ್ದೀರಿ ಅಂತ ಹೇಳಿ ಹಾಗಾದ್ರೆ ಅದು ಎಫ್ಐಆರ್ ಆಗಬೇಕಿತ್ತಲ್ಲ ಗುಂಪು ಗುಂಪು ಹೋಗಿ ಅಲ್ಲೇ ಮಾಡಿದಾದರೆ ಯಾವುದೇ ನನ್ನದಲ್ಲಿ ನನ್ನ ಹೆಸರಲ್ಲಿ ಯಾವುದೇ ಗುಂಪು ಅಲ್ಲಿ ಹತ್ಯೆ ಮಾಡಿದ ಗಲಾಟ ಮಾಡಿದ್ದು ಕೇಸ್ ಆದದ್ದು ಕೊಲೆ ಮಾಡಿದ್ದು ಪ್ರಚೋದನಕಾರಿ ಭಾಷಣ ಮಾಡಿದ್ದು ಕೇಸು ನನ್ನ ಮೇಲೆ ಇಲ್ಲ ನಾನು ಏನಿದ್ರು ನನ್ನ ಮೇಲೆ ಇರದ್ದು ನನ್ನ ಒಬ್ಬನೇ ಒಂದು ಎಫ್ಐಆರ್ ಅಲ್ಲಿ ನನ್ನ ಹೆಸರು ಮಾತ್ರ ಇರುವುದು ಆದರೂ ಸುಳ್ಳು ಕೇಸು ಕೊಟ್ಟು ಅದು ನನ್ನ ಕಮ್ಯುನಿಟಿನವರು ನಾನು ಆದಿ ಭಾಷಣ ಮಾಡಿದ್ರೆ ಹಿಂದೂಗಳ ಕಂಪ್ಲೇಂಟ್ ಕೊಡಬೇಕಿತ್ತು ಕೋಮುಗಲ ಬೆಲೆ ಭಾಗಿಯಾದ್ರೆ ಹಿಂದೂಗಳ ಕಂಪ್ಲೇಂಟ್ ಕೊಡಬೇಕಿತ್ತು ಯಾವುದೇ ಹಿಂದೂಗಳ ಕಂಪ್ಲೇಂಟ್ ಕೊಟ್ಟದಲ್ಲ ಬೇರೆ ಎರಡು ಮೂರು ಜನ ದುಡ್ಡಿಗೋಸ್ಕರ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ತೇಜೋದು ಮಾಡಲಿಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟದು ನ್ಯಾಯಾಲಯದಲ್ಲಿ ನನಗೆ ನನ್ನ ಪರವಾಗಿ ಬಂದಿದೆ ಅದು ಅಲೇ ಕೇಸು ಇತ್ತೀಚೆಗೆ ಎರಡು ಮೂರು ವರ್ಷದಲ್ಲಿ ಒಂದೇ ಒಂದು ಕೇಸ್ ನನ್ನ ಮೇಲೆ ಆಗಿದ್ದು ಆ ಕೇಸ್ ಬಸಿರು ಪರಾಟಕ ಕೊಟ್ಟದ್ದು ಶಾಸಕರ ಒತ್ತಡದ ಮೇರೆಗೆ ಹೊರತು ಬೇರೆ ಯಾವ ವಿಚಾರ ಇಲ್ಲ ಆದರೆ ನಿರಂತರ ಈ ಪುತ್ತೂರು ಶಾಸಕ ಮುಸಲ್ಮಾನರ ಓಟು ಪಡೆದು ಗೆದ್ದು ಈ ಮುಸಲ್ಮಾನರಿಗೆ ಅನ್ಯಾಯ ಮಾಡುವುದನ್ನು ನಾನು ಎತ್ತು ತೋರಿಸಿದಕ್ಕೆ ಈ ಅಶೋಕ್ ರೈ ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡಿದಾದರೆ ಇವರು ಯಾವ ಸೀಮೆ ನಾಯಕ ಇದೇ ಮುಸ್ಲಿಂ ಸಮುದಾಯದ ಓಟ್ ಹಾಕಿದಂಥ ವ್ಯಕ್ತಿ ಮೊನ್ನೆ ಇತ್ತೀಚೆಗೆ ಭಯೋತ್ಪಾದಕರಿಂದ ಕೊಲೆ ರೈಮ್ ಅವನ ಒಟ್ಟಿಗಿರುವಂತಹ ಒಬ್ಬ ಮತ್ತೊಂದು ಸಂತ್ರಸ್ತೆ ಅಲ್ಲಿ ಆಸ್ಪತ್ರೆ ಇದ್ದಾಗ ಜಿಲ್ಲೆಗೆ ಸಾಂತ್ವನ ಇಲ್ಲಿಕೆ ಜಿಲ್ಲಾ ಉಸ್ತುವಾರಿ ಸಚಿವ ಬರುವಾಗ ಈ ಅಶೋಕರು ಅಡಿಗೆ ಕೂತ್ಕೊಳ್ತಾರೆ ಜಿಲ್ಲೆಯಿಂದ ಸಚಿವರು ಹೋಗೋ ತನಕ ಯಾವುದೇ ಮೊಬೈಲ್ ಸ್ವಿಚ್ ಆಫ್ ಇಟ್ಟಿದ್ದಾರೆ ಯಾಕೆ ಆ ಸಂದರ್ಭದಲ್ಲಿ ಸಚಿವರೊಟ್ಟಿಗೆ ಇದ್ರೆ ನಾನು ಆ ಮುಸ್ಲಿಮ ಮೃತಪಟ್ಟ ಮನೆಗೆ ಭೇಟಿ ಕೊಡಬೇಕು ಸಾಂತ್ವನ ಇಲ್ಲಬೇಕಾಗ್ಬಹುದು ಮತ್ತೆ ಮುಸ್ಲಿಮ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿ ಇದ್ದಾನೆ ಅವನಿಗೆ ಸಾಂತ್ವನ ಎಲ್ಲಿ ನನಗೆ ಹಿಂದೂಗಳು ಓಟ ಹಾಕಲ್ಲ ಮತ್ತೆ ಆ ಭಾವನೆಯಲ್ಲಿ ಇವರು ಮನೆಗೆ ಭೇಟಿ ಕೊಟ್ಟಿಲ್ಲ ಏಕೈಕ ಒಬ್ಬ ಶಾಸಕ ಮುಸಲ್ಮಾನಿಂದ ಓಟು ಪಡೆದು ಅನ್ಯಾಯ ಆದಾಗ ಮಾತನಾಡುವುದಿಲ್ಲ ಇಲ್ಲಿ ಯಾವ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರೋ ಮಹಿಳೆಯರು ಡಾಕ್ಟರ್ಗಳ ತೊಂದರೆಯಿಂದ ಅನ್ಯಾಯ ಆಗಿದಂತೆ ಮಾತನಾಡಿದಕ್ಕೆ ಅವರನ್ನು ಬಂಧಿಸಿ ಎಸ್ಪಿ ಅವರಿಗೆ ಹೇಳಿದ್ದೇನೆ ಡಿ ಎಸ್ ಪಿ ಅವರಿಗೆ ಹೇಳಿದ್ದೇನೆ ಅಂತ ಹೇಳಿ ಒಂದು ಕಡೆಯಲ್ಲಿ ಮಾಧ್ಯಮದ ಮುಂದೆ ಹೇಳುದು ಅಲ್ಲಿ ಕಾಂಗ್ರೆಸ್ ಕಚೇರಿ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಮುಸಲ್ಮಾನರ ಹೆದರಿಗೆ ಹೇಳ್ತಾರೆ ಯಾವುದೇ ಕಾರಣಕ್ಕೂ ಆರೋಪಿಗಳನ್ನು ಬಂಧಿಸಬಾರದು ಇದು ಡಬಲ್ ಗೇಮು ಇವರಿಗೆ ರಾಜಕೀಯದ ಅನುಭವ ಇಲ್ಲ ಅಶೋಕ್ ರೈ ಅವರೇ ನೀವು ನನ್ನ ಬೆಹೋರಿಯಿಂದ ನೀವು ಶಾಸಕರಾಗಿದ್ದೀರಿ ನಾನು ನಿಮ್ಮ ಚುನಾವಣೆ ಬಂದ ಸಂದರ್ಭದಲ್ಲಿ ನನ್ನ ಕಾರು ಕೊಟ್ಟಿದ್ದೇನೆ ನಾನು ಖರ್ಚು ಮಾಡಿದ್ದೇನೆ ನಿಮ್ಮ ಆ ಚುನಾವಣೆ ಬೂತ್ ಏನು ಫಂಡ್ ಕೊಡ್ತೀರಿ ಅದರಿಂದ ಒಂದು ರೂಪಾಯಿ ಪಡೆಯದೆ ನನ್ನ ಭಾಗದಲ್ಲಿ ನಿಮಗೆ ಓಟ್ ಲೀಡ್ ಸಿಗಿಸಿಕೊಟ್ಟಿದ್ದೇನೆ ನೀವು ಮುಂದಿನ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತ್ ಸ್ಪರ್ಧೆ ಮಾಡಿದರೂ ಕೂಡ ಯಾಕೆ ಪೂರಾಕ ನಿಮ್ಮನ್ನ ಜೀವನ ಪೂರ್ತಿ ಮಾಜಿ ಶಾಸಕ ಮಾಡ್ತೇನೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ರೆ ಕೂಡ ಸೋಲಿಸಿ ತೀರ್ತೇನೆ ನಾವು